ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ಡಿಫ್ಯೂಷನ್ ಆ್ಯಂಡ್ ಆಸ್ಮಾಸಿಸ್ ಇಲ್ಲಿವರೆಗೆ ಎಕ್ಸ್ಪ್ಲನೇಷನ್ ಆಗಿತ್ತು. See next page number 60 ನೋಡಿ, ಅಲ್ಲಿಂದ continuous osmosis. The movement of water across the plasma membrane is also affected by the amount of substances dissolved in water. ಏನು the movement of water, ನೀರಿನಲ್ಲಿ ಕರಗಿರುವಂತಹ ವಸ್ತುಗಳ ಪ್ರಮಾಣ ಕೋಶಪೊರೆಯ ಮೂಲಕ ಚಲಿಸುವ ನೀರಿನ ಮೇಲೆ ಪ್ರಭಾವ ಬೀರುತ್ತೆ. ಅಂದರೆ ಈ ಕೋಶಪೊರೆ ಅಂದರೆ ಈಗ ಒಂದು ಸೆಲ್, ಇದನ್ನು ಸೆಲ್ಲು ಅಂತ ತಗೊಂಡ್ರೆ ಈ ಕೋಶಪೊರೆ ಅಂದರೆ ಈ ರೀತಿ ಈ ಸೆಲ್ ಮೆಂಬ್ರೇನ್ ಇರುತ್ತಲ್ಲ, ಈ ಸೆಲ್ ಮೆಂಬ್ರೇನ್ ಇರುತ್ತೆ, ಕೋಶಪೊರೆ ಮೂಲಕ ನೀರು ಹೇಗೆ ಹೋಗುತ್ತೋ ಅದ್ರ ಮೇಲೆ ಪ್ರಭಾವ ಬೀರುತ್ತೆ. ಅಂದರೆ ನೀರಿನಲ್ಲಿ ಕರಗಿರುವಂತಹ ಈ ಥರ ಖನಿಜ ಲವಣಗಳಿರ್ಬೋದು, ಅದೆಲ್ಲವೂ ಏನಾಗಿರುತ್ತೆ, ನೀರಿನಲ್ಲಿ ಕರಗಿರುವ ವಸ್ತುಗಳ ಪ್ರಮಾಣ, ಎಷ್ಟು ವಸ್ತು ಅದರಲ್ಲಿ ಕರಗಿದೆ, ಅದೆಷ್ಟು ಪ್ರಮಾಣದಲ್ಲಿದೆ, ಹೆಚ್ಚಾಗಿ ಕರಗಿದೆಯೋ ಅಥವಾ ಕಡಿಮೆ ಕರಗಿದೆಯೋ, ಈ ಪ್ರಮಾಣ ಕೋಶಪೊರೆಯ ಮೂಲಕ ಚಲಿಸುವ ನೀರಿನ ಮೇಲೆ ಪ್ರಭಾವ ಬೀರುತ್ತೆ. ಇದ್ರ ಮೂಲಕ ಈ ಕೋಶಪೊರೆ ಅಂದರೆ ಇದರಿಂದ ಒಳಗಿಂದ ಹೊರಗೆ, ಹೊರಗಿಂದ ಒಳಗೆ, ಇದ್ರ ಮೂಲಕ ಚಲಿಸುತ್ತಲ್ಲ, ಇದರ ಮೇಲೆ ಪ್ರಭಾವ ಬೀರುತ್ತೆ ಅಂತೇಳಿ. ಹೇಗೆ? Thus osmosis is the passage of water from a region of high water concentration through a semi-permeable membrane to a region of lower concentration. Already ನಾವು ಆಸ್ಮಾಸಿಸ್ ಅಂದರೆ ಏನು ಅಂತ ಓದಿದ್ವಿ. ಏನು? The substances passes higher concentration to lower concentration through semi permeable, ಅರೆ ಪರಾಗಮ್ಯ ಪೊರೆಯ ಮೂಲಕ ವಸ್ತುಗಳು ಅಧಿಕ ಸಾರತೆಯಿಂದ ಕಡಿಮೆ ಸಾರತೆಯೆಡೆಗೆ ಥ್ರೂ ಸೆಮಿ ಪರ್ಮಿಯಬಲ್ ಮೆಂಬ್ರೇನ್, ಅರೆ ಪರಾಗಮ್ಯ ಪೊರೆಯ ಮೂಲಕ ಚಲಿಸುವಂತಹದ್ದನ್ನು ನಾವೇನಂತ ಕರಿತೀವಿ? ಅಭಿಸರಣೆ, ಆಸ್ಮಾಸಿಸ್ ಅಂತೇಳಿ ಕರಿತೀವಿ ಅಲ್ವಾ? ಹಾಗಾದರೆ ಈ ಅಭಿಸರಣೆ ಎನ್ನುವುದು ನೀರಿನ ಅಣುಗಳು ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆಯ ಪ್ರದೇಶಕ್ಕೆ ಯಾವುದ್ರ ಮೂಲಕ ಚಲಿಸುತ್ತೆ? ಅರೆ ಪರಾಗಮ್ಯ ಪೊರೆಯ ಮೂಲಕ ಚಲಿಸೋದನ್ನೇ ಆಸ್ಮಾಸಿಸ್. ಇದಕ್ಕೆ ಇಲ್ಲೇ ಡೆಫಿನೇಷನ್, what is osmosis ಅಂದರೆ, osmosis is the passage of water from a region of high water concentration through the semi-permeable membrane to region of lower concentration. ಅಧಿಕ ಸಾರತೆಯಿಂದ ಅರೆ ಪರಾಗಮ್ಯ ಪೊರೆಯ ಮೂಲಕ ಕಡಿಮೆ ಸಾರತೆಯೆಡೆಗೆ ನೀರಿನ ಕಣಗಳು ಚಲಿಸುತ್ತಲ್ಲ, ಅದನ್ನು ನಾವು ಆಸ್ಮಾಸಿಸ್, ಅಭಿಸರಣೆ ಅಂತೇಳಿ ಕರಿತೀವಿ. ಹಾಗಾದರೆ what will happen if we put an animal cell or a plant cell into a solutions of sugar or salt in water?
ಒಂದು ಸಕ್ಕರೆ ದ್ರಾವಣವನ್ನು ತಗೊಳ್ಳೋಣ, ಇನ್ನೊಂದು ಉಪ್ಪಿನ ದ್ರಾವಣವನ್ನು ತಗೊಳ್ಳೋಣ. ಸಕ್ಕರೆ ಅಥವಾ ಉಪ್ಪು ಎರಡರಲ್ಲಿ ಒಂದು. ಆ ಒಂದು ದ್ರಾವಣಕ್ಕೆ ಸಕ್ಕರೆ ನೀರು ಅಥವಾ ಉಪ್ಪಿನ ನೀರಿಗೆ ಅನಿಮಲ್ ಸೆಲ್, ಪ್ರಾಣಿ ಜೀವಕೋಶ ಮತ್ತು ಸಕ್ಕರೆ ಸಸ್ಯ ಜೀವಕೋಶ ಇದನ್ನು ಹಾಕಿಟ್ರೆ, ಅದರೊಳಗೆ ಇರಿಸಿದ್ರೆ ಇಟ್ಟರೆ ಏನಾಗ್ಬೋದು ಅಂತೇಳಿ ಕೇಳ್ತಿದ್ದಾರೆ. ಸಕ್ಕರೆ ಅಥವಾ ಉಪ್ಪಿನ ದ್ರಾವಣದಲ್ಲಿ ಒಂದು ಪ್ರಾಣಿ ಜೀವಕೋಶ ಇನ್ನೊಂದು ಸಸ್ಯ ಜೀವಕೋಶವನ್ನು ಇಟ್ಟರೆ ಏನಾಗುತ್ತೆ ಅಂತೇಳಿ ನೋಡೋಣ. One of the following three things could happen. ಈ ಮೂರಲ್ಲಿ ಒಂದು ನಡೆಯುತ್ತೆ. ಈ ಮೂರು ಕ್ರಿಯೆಗಳಲ್ಲಿ ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಈ ಒಂದು ಕ್ರಿಯೆಗಳು ನಡೆಯುತ್ತಂತೆ. ಯಾವ್ದ್ಯಾವ್ದಾಗಾದ್ರೆ ನೋಡಿ. First one, if the medium surrounding the cell has a higher water concentration than the cell. ಈಗ ಒಂದು ಜೀವಕೋಶ ಇದೆ ಇಲ್ಲಿ, ಅರ್ಥ ಆಯ್ತಾ? ಇದೊಂದು ಜೀವಕೋಶ ಸೆಲ್ ಇದೆ. The medium surrounding the cell has higher water concentration than the cell. ಜೀವಕೋಶದ ಒಳಗಡೆ ಇರ್ತಕ್ಕಂತಹ ನೀರಿಗಿಂತ ಇದರ ಹೊರಗಡೆ, ಇಲ್ಲಿ ಜೀವಕೋಶವನ್ನು ಆವರಿಸಿರತಕ್ಕಂಥ ಜೀವಕೋಶದ ಹೊರಗಡೆ ಇರ್ತಕ್ಕಂಥ ನೀರಿನ ಪ್ರಮಾಣ ಅಧಿಕವಾಗಿದೆ ಅಂತ ತಿಳ್ಕೊಳ್ಳೋಣ. ಮೀನಿಂಗ್ ಹಾಗಾದರೆ that the outside solution is very dilute, ಅಧಿಕವಾಗಿದೆ. ಅರ್ಥ ಆಯ್ತಾ? The cell will gain water by osmosis. ಇಲ್ಲಿ ಡಿಫ್ಯೂಷನ್ ಮತ್ತು ಅಭಿಸರಣೆ ಮತ್ತು ವಿಸರಣೆಯಲ್ಲಿ ಓದಿದ್ದೀವಿ. ಹೈಯರ್ ಕಾನ್ಸಂಟ್ರೇಷನಿಂದ ಏನಾಗುತ್ತೆ, ಲೋಯರ್ ಕಾನ್ಸಂಟ್ರೇಷನ್ ಜೀವಕೋಶದ ಒಳಗೆ ಹೊರಗಡೆ ಕಡಿಮೆ ಇದ್ದರೆ ಹೊರಕ್ಕೆ ಹೋಗುತ್ತೆ, ಹೊರಗಡೆ ಅಧಿಕವಾಗಿದ್ದು ಜೀವಕೋಶದ ಒಳಗಡೆ ಕಡಿಮೆ ಇದ್ದರೆ ಹೊರಗಡೆಯಿಂದ ಒಳಗೆ ಬರುತ್ತೆ. ಇಲ್ಲಿ ಅದೇ ಪ್ರೋಸೆಸ್ ನಡೆಯೋದು. ಒಂದು ವೇಳೆ ಈ ಜೀವಕೋಶದ ಒಳಗಡೆ ನೀರಿನ ಕಣಗಳು, ನೀರಿನ ಅಣುಗಳು ಕಡಿಮೆ ಇದೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಹೊರಗಡೆ ಅಧಿಕವಾಗಿದೆ ಅಂದರೆ ಏನಾಗುತ್ತೆ, ಜೀವಕೋಶದ ಹೊರಗಡೆಯಿಂದ ಒಳಗಡೆಗೆ ಯಾವ ಪ್ರೋಸೆಸ್ ಮೂಲಕ ನೀರು ತಗೊಳುತ್ತೆ, ಥ್ರೂ the osmosis, ಅಭಿಸರಣೆ ಎಂಬ ಕ್ರಿಯೆಯಿಂದ ಹೈಯರ್ ಕಾನ್ಸಂಟ್ರೇಷನಿಂದ ಲೋಯರ್ ಕಾನ್ಸಂಟ್ರೇಷನ್ಗೆ ನೀರೇನಾಗುತ್ತೆ, ಈ ಜೀವಕೋಶದ ಒಳಗಡೆಗೆ ಬರುತ್ತೆ. ಗೊತ್ತಾಗ್ತಿದೆಯಾ? ಅಂದರೆ ಜೀವಕೋಶದ ಮಾಧ್ಯಮದಲ್ಲಿ ನೀರಿನ ಸಾರಥಿಯು ಜೀವಕೋಶದ ಒಳಗಿನ ನೀರಿನ ಸಾಂದ್ರತೆಗಿಂತ ಅತಿ ಹೆಚ್ಚಾಗಿದ್ದಲ್ಲಿ, ಅಂದರೆ ಜೀವಕೋಶವನ್ನು ಆವರಿಸಿದ, ಅಂದರೆ ಜೀವಕೋಶದ ಒಳಗೆ ಆವರಿಸಿರ್ತಕ್ಕಂಥ ದ್ರಾವಣ ಅತಿ ದುರ್ಬಲವಾಗಿದ್ದರೆ, ಅಂದರೆ ಇದರೊಳಗಡೆ ಇರ್ತಕ್ಕಂಥ ನೀರಿನ ದ್ರಾವಣ ತುಂಬ ಕಡಿಮೆ ಇದ್ದರೆ ಒಳಗಡೆ ಇರ್ತಕ್ಕಂಥದ್ದು, ಅಭಿಸರಣೆಯಿಂದ ಏನಾಗುತ್ತೆ, ಜೀವಕೋಶ ನೀರನ್ನು ಪಡೆದುಕೊಳ್ಳುತ್ತೆ. ಈ ಅಭಿಸರಣೆ ಅಂದರೆ ಆಸ್ಮೋಸಿಸ್, ಹೈಯರ್ ಕಾನ್ಸಂಟ್ರೇಷನಿಂದ ಏನಾಗುತ್ತೆ, ಲೋಯರ್ ಕಾನ್ಸಂಟ್ರೇಷನ್ಗೆ ನೀರು ಬರುತ್ತೆ. ಹೊರಗಡೆ ನೀರು ಅಧಿಕವಾಗಿದೆ, ಜೀವಕೋಶದ ಒಳಗಡೆ ಕಡಿಮೆ ಇದೆ ನೀರಿನ ಅಣುಗಳು. ಸೊ ಏನಾಗುತ್ತೆ, ಅಭಿಸರಣೆ ಪ್ರೋಸೆಸ್ ಆಸ್ಮೋಸಿಸ್ ಮೂಲಕ ಏನಾಗುತ್ತೆ, ಈ ಜೀವಕೋಶ ಸೆಲ್ ಅನ್ನೋದು ಏನು ಮಾಡುತ್ತೆ, ಹೊರಗಿನಿಂದ ನೀರನ್ನು ಪಡ್ಕೊಳ್ಳುತ್ತೆ. ಅರ್ಥ ಆಯ್ತಾ? ಈ ಒಂದು ಪ್ರೋಸೆಸ್ಗೆ ಏನಂತ ಕರಿತೀವಿ, the such solution is known as hypotonic solution. What we call as ಈ ರೀತಿ ಅಧಿಕ ಸಾಂದ್ರತೆಯಿಂದ ಕಡಿಮೆ ಸಾರತೆ ಇರ್ತಕ್ಕಂತಹ ಜೀವಕೋಶದ ಒಳಕ್ಕೆ ನೀರನ್ನು ಪಡೆದುಕೊಳ್ಳುವಂತಹ ಈ ಒಂದು ಕ್ರಿಯೆಗೆ ನಾವೇನಂತ ಕರಿತೀವಿ? ಕಡಿಮೆ ಸಾರತೆಯ ದ್ರಾವಣ. ಏನಂತ ಕರಿತೀವಿ? ನೀರಿನ ಕಡಿಮೆ ಸಾರತೆಯ ದ್ರಾವಣ. ಈ ಒಂದು ದ್ರಾವಣವನ್ನು ಏನಂತ ಕರಿತೀವಿ? ನೀರಿನ ಕಡಿಮೆ ಸಾರತೆಯ ದ್ರಾವಣ ಅಂತೇಳಿ ಕರಿತೀವಿ, hypotonic. Water molecules are free to pass across the cell membrane in both the direction. ನೀರಿನ ಅಣುಗಳು ಸಮವಾಗಿ ಸುಲಭವಾಗಿ ಅಂದರೆ ಎರಡೂ ದಿಕ್ಕಿನಲ್ಲಿ ಚಲಿಸ್ತಾ ಇದೆ, ಅರ್ಥ ಆಯ್ತಾ? But more water will come into the cell than the leave. ಆದರೆ ಇಲ್ಲಿ ಏನಾಗ್ತಿದೆ? ನೀರಿನ ಈ ಜೀವಕೋಶದಲ್ಲಿ ನಡೀತಕ್ಕಂಥದ್ದು, ಬಟ್ ಮೋರ್ ವಾಟರ್ ಅಧಿಕವಾಗಿರ್ತಕ್ಕಂಥ ನೀರು, ಕಮ್ ಇನ್ ಟು the cell ಹೆಚ್ಚಾಗಿರ್ತಕ್ಕಂಥ ನೀರು ಜೀವಕೋಶದ ಒಳಗಡೆ, ಕಮ್ ಇನ್ ಟು the cell ಅಂದರೆ ಜೀವಕೋಶದ ಒಳಗೆ ಬರ್ತಾ ಇದೆ. Than the leave. The net result is that water enters the cell. The cell is likely to swell up. ನೀರಿನ ಅಣುಗಳು ಹೊರಗಡೆ ಹೆಚ್ಚಾಗಿದೆ, ಹಾಗಾಗಿ ಜೀವಕೋಶದ ಒಳಗಡೆ ಕಡಿಮೆ ಇದೆ. ಜೀವಕೋಶದ ಒಳಗಡೆ ಬೇಕಾಗಿರ್ತಕ್ಕಂಥ ನೀರು ಹೊರಗಡೆಯಿಂದ ಜೀವಕೋಶದ ಹೊರಭಾಗದಿಂದ ಒಳಭಾಗಕ್ಕೆ ಈ ರೀತಿ ಚಲಿಸ್ತಾ ಇದೆ ಅಲ್ಲ, ಈ ರೀತಿ ಸರಾಗವಾಗಿ ಚಲಿಸ್ತಿದೆ. ಆದರೆ ಜೀವಕೋಶದಿಂದ ಹೊರಗೆ ಹೋಗುವುದಕ್ಕಿಂತ, ಅಂದರೆ ಜೀವಕೋಶದ ಹೊರಗೆ ಹೋಗೋದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀರೇನಾಗ್ತಿದೆ ಜೀವಕೋಶದ ಒಳಗೆ ಈ ರೀತಿ ಚಲಿಸೋದು. ಈ ರೀತಿಯ ಒಂದು ಒಟ್ಟಾರೆ ಈ ಒಂದು ಪರಿಣಾಮವನ್ನು ಏನಂತ ಕರಿತೀವಿ? ನೀರು ಜೀವಕೋಶವನ್ನು ಪ್ರವೇಶಿಸುತ್ತಿದೆ. ಇದರಿಂದ ಏನಾಗ್ತಿದೆ? ಜೀವಕೋಶಕ್ಕೆ ಸಾಕಾಗುವಷ್ಟು ನೀರು ಸಿಕ್ತು. ಹಾಗಾಗಿ ಜೀವಕೋಶ ಏನಾಗ್ತಿದೆ? ಸ್ವೆಲ್ ಅಪ್ ಅಂದರೆ ಜೀವಕೋಶ ಉಬ್ಬಿದಂತೆ ಊದ್ಕೊಂಡ ಹಾಗೆ ಕಾಣ್ತಿದೆ. ಜೀವಕೋಶದೊಳಗೆ ನೀರಿರಲಿಲ್ಲ, ಹೊರಗಡೆಯಿಂದ ನೀರು ಬಂತು. ಹಾಗಾಗಿ ಜೀವಕೋಶ ಯಾವ ಥರ ಕಾಣ್ತಿದೆ? Result that water enters the cell, the cell is likely to be a swell up. ಅಂದರೆ ಜೀವಕೋಶವು ನೀರನ್ನು ಪಡೆದುಕೊಂಡು ಜೀವಕೋಶ ಉಬ್ಬಿದಂತೆ ಕಂಡುಬರುತ್ತದೆ ಅಂತೇಳಿ ಅರ್ಥ ಆಯ್ತಾ? ಸಿ ನೆಕ್ಸ್ಟ್ ಎರಡನೇ ಪಾಯಿಂಟ್ ನೋಡಿ. If the medium is exactly the same water concentration as the cell, there will be no net movement of water across the cell membrane. Such a solution is known as a isotonic solution. ಈ ಎರಡನೇ ಒಂದು ಪ್ರಕ್ರಿಯೆಯಲ್ಲಿ ಏನಾಗ್ತಿದೆ? ಇದು ಒಂದು ಜೀವಕೋಶ ಇದೆ ಇಲ್ಲಿ, ಅರ್ಥ ಆಗ್ತಿದ್ಯಾ? ಇಲ್ಲಿ ಇದರೊಳಗಿರ್ತಕ್ಕಂತಹ ನೀರಿನ ಪ್ರಮಾಣ, ಜೀವಕೋಶವನ್ನು ಆವರಿಸಿರ್ತಕ್ಕಂತಹ ನೀರಿನ ಪ್ರಮಾಣ ಮತ್ತು ಜೀವಕೋಶದ ಒಳಗೆ ಇರ್ತಕ್ಕಂಥ ನೀರಿನ ಪ್ರಮಾಣ ಎರಡು ಸಮವಾಗಿದೆಯಂತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, if the medium is exactly same water concentration as the cell, there will be no net movement of the water across the cell membrane. ಜೀವಕೋಶ ಹೊರಗಡೆ ಮತ್ತು ಜೀವಕೋಶದ ಒಳಗಡೆ ಎರಡೂ ಕಡೆನೂ ಸಹ ಸಮ ಪ್ರಮಾಣದ ನೀರಿನ ಅಣುಗಳು ಇದೆ. ಹಾಗಾದರೆ ಚಲಿಸತಕ್ಕಂತಹ the movement of water across the cell membrane, ಈ ಕೋಶ ಪೊರೆಯ ಮೂಲಕ ನೀರಿನ ಅಣುಗಳು ಚಲಿಸೋದಿಕ್ಕೆ ಹೇಗೆ ಸಾಧ್ಯ?
ಸಮ ಪ್ರಮಾಣದಲ್ಲಿದೆ. ಈ ಎಲ್ಲಿ ಕಡೆ ಒಂದು ಕಡೆ ಕಡಿಮೆ ಇಲ್ಲ, ಹೊರಗಡೆ ಕಡಿಮೆ ಇರುತ್ತೆ, ಇಲ್ಲ ಒಳಗಡೆ ಕಡಿಮೆ ಇರುತ್ತೆ. ಆ ರೀತಿ ಕಡಿಮೆ ಇದ್ದರೆ ಕೋಶ ಪೊರೆ, ಈ ಸೆಲ್ ಮೆಂಬ್ರೇನ್ ಮೂಲಕ ಏನಾಗುತ್ತೆ, ನೀರಿನ ಅಣುಗಳು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಚಲಿಸುತ್ತೆ. ಆದರೆ ಈ ಎರಡನೇ ಪಾಯಿಂಟಲ್ಲಿ ಏನಾಗ್ತಿದೆ, ಇಲ್ಲಿ ಎಷ್ಟು ನೀರಿನ ಅಣುಗಳು ಇದೆಯೋ ಹೊರಗಡೆ, ಕೋಶ ಪೊರೆಯಿಂದ ಹೊರಗಡೆನೂ ಅಷ್ಟೇ ನೀರಿನ ಅಣುಗಳಿದೆ. ಇಂತಹ ಒಂದು ಪರಿಣಾಮವನ್ನು ನಾವೇನಂತ ಕರಿತೀವಿ? Isotonic solution. What we called as ಸಮಸಾರತೆಯ ದ್ರಾವಣ ಅಂತೇಳಿ ಕರಿತೀವಿ. ಅಂದರೆ ನಿಖರವಾಗಿದೆ, ಜೀವಕೋಶವನ್ನು ಆವರಿಸಿರ್ತಕ್ಕಂಥ ನೀರಿನ ಸಾರತೆ ಮತ್ತು ಜೀವಕೋಶದ ಒಳಗೆ ಇರ್ತಕ್ಕಂಥ ನೀರಿನ ಸಾಂದ್ರತೆ ಎರಡೂ ಸಹ ಏನಾಗಿದೆ, ನಿಖರವಾಗಿದೆ. ಹಾಗಾಗಿ ಕೋಶ ಪೊರೆಯ ಮೂಲಕ ನೀರಿನ ಕಣಗಳ ಚಲನೆ ಯಾವುದೇ ರೀತಿ ಇರಲ್ಲ. ಎಲ್ಲಿ ಹೆಚ್ಚಾಗಿರುತ್ತೆ ಅದು ಕಡಿಮೆ ಜಾಗದ ಕಡೆಗೆ ನೀರು ಹರಿಯುತ್ತೆ. ಎರಡೂ ಕಡೆ ಸಮ ಇದೆ ಅಂದರೆ ನೀರೇನು ಚಲನೆನೇ ಉಂಟಾಗಲ್ಲ. ಕೋಶ ಪೊರೆಯ ಮೂಲಕ ಯಾವುದೇ ನೀರಿನ ಚಲನೆ ಕಂಡುಬರುವುದಿಲ್ಲ. ಇಂಥ ಒಂದು ಪರಿಣಾಮವನ್ನು ನಾವೇನಂತೀವಿ, ಸಮಸಾರತೆಯ ದ್ರಾವಣ ಅಥವಾ ಸಮಸಾರತೆಯ ಪರಿಣಾಮ, ಐಸೋಟಾನಿಕ್ ಸೊಲ್ಯೂಷನ್ ಅಂತೇಳಿ ಕರಿತೀವಿ. ಅರ್ಥ ಆಗ್ತಿದ್ಯಾ? ಹಾಗಾದ್ರೆ ಇದರಿಂದ ಏನು ಉಂಟಾಗುತ್ತೆ? ನೀರಿನ ಅಣುಗಳು, water crosses the cell membrane in both the direction. ನೀರಿನ ಅಣುಗಳು ಇಲ್ಲೂ ಸಹ ಎರಡೂ ದಿಕ್ಕಿನಲ್ಲಿ ಚಲಿಸುತ್ತೆ. ಅರ್ಥ ಆಗ್ತಿದ್ಯಾ? ಸರಾಗವಾಗಿ ಚಲಿಸ್ತಿದೆ ನೀರಿನ ಅಣುಗಳು. ಆದರೆ ಹೊರಗಡೆಯಿಂದ ಕೋಶಪೊರೆಯ ಮೂಲಕ ಹೊರಗಡೆಯಿಂದ, but the amount going is the same as the amount of going out, so there is no overall movement of water. ಎರಡೂ ಕಡೆ ಸಮ ಇರೋದ್ರಿಂದ ಹೊರಗಡೆಯಿಂದ ಒಳಕ್ಕೆ ಹೋಗಲಿ, ಹೊರಭಾಗದಿಂದ ಒಳಗೆ ಬರಲಿ, ಯಾವುದೇ ರೀತಿ ಮೂಮೆಂಟ್ ಚಲನೆ ಕಂಡು ಬರುವುದಿಲ್ಲ ಒಟ್ಟಾರೆ ಈ ಪರಿಣಾಮದಲ್ಲಿ. The cell will stay the same size. ಹಾಗಾಗಿ ಈ ಒಂದು ಪ್ರಕ್ರಿಯೆಯಲ್ಲಿ ಜೀವಕೋಶ ಯಾವುದೇ ರೀತಿ ಉಬ್ಬಿದ ಹಾಗೆ ಅಥವಾ ಚಪ್ಪಟೆ ಆದ ಹಾಗೆ ಕಾಣಲ್ಲ. ಜೀವಕೋಶ ಯಾವ ರೀತಿ ಕಾಣುತ್ತೆ? ಸೇಮ್ ಸೈಜ್, ಒಂದೇ ಪರಿಣಾಮದಲ್ಲಿ, ಒಂದೇ ಅಳತೆಯಲ್ಲಿ ಚಲನೆ ಇಲ್ಲದಿರುವುದರಿಂದ ಜೀವಕೋಶದ ಮೂಲ ಗಾತ್ರ ಅದೆಷ್ಟು ಸೈಜ್ ಇರುತ್ತೋ ಅಷ್ಟೇ ಸೈಜ್ ಆಗಿ ಜೀವಕೋಶದ ರಚನೆ ಕಂಡುಬರುತ್ತೆ. ಅರ್ಥ ಆಯ್ತಾ? ಯಾಕಂದ್ರೆ ನೀರಿಲ್ಲಿ ಹೆಚ್ಚು ಇಲ್ಲ, ಕಡಿಮೆನೂ ಇಲ್ಲ ಜೀವಕೋಶದ ಒಳಗಡೆ. ಅರ್ಥ ಆಗ್ತಿದ್ಯಾ? ಫಸ್ಟ್ ಪ್ರೋಸೆಸ್ಸಲ್ಲಾದರೆ ಜೀವಕೋಶದ ಒಳಗಡೆ ನೀರಿರಲಿಲ್ಲ, ನೀರು ತುಂಬಿಕೊಂಡು ಏನಾಯಿತು, ಆಸ್ಮೋಸಿಸ್ ಪ್ರೋಸೆಸ್ ಮೂಲಕ ಆ ಜೀವಕೋಶ ಉಬ್ಬಿದ ಹಾಗಾಯಿತು. ಅದೇ ಎರಡನೇ ಒಂದು ಎಕ್ಸ್ಪೆರಿಮೆಂಟಲ್ಲಿ ಜೀವಕೋಶದ ಒಳಗೆ ಮತ್ತು ಹೊರಗಡೆ ಎರಡೂ ಸಮ ಪ್ರಮಾಣದ ನೀರಿನ ಅಣುಗಳಿರೋದ್ರಿಂದ ಈ ಕೋಶ ಪೊರೆಯ ಮೂಲಕ ಯಾವುದೇ ರೀತಿಯ ನೀರಿನ ಅಣುಗಳ ಚಲನೆ ಇರೋದಿಲ್ಲ. ಹಾಗಾಗಿ ಜೀವಕೋಶ ಎಷ್ಟು ಗಾತ್ರದಲ್ಲಿರುತ್ತೋ ಅಷ್ಟೇ ಮೂಲ ಗಾತ್ರದಲ್ಲಿ ಕಂಡುಬರುತ್ತೆ. ಅರ್ಥ ಆಯ್ತಾ? ಸಿ ನೆಕ್ಸ್ಟ್ ಥರ್ಡ್ ಎಕ್ಸ್ಪೆರಿಮೆಂಟ್ ನೋಡೋಣ. If the medium has the lower concentration of the water than the cell, meaning that it is very concentrated solution, the cell, ಇಲ್ಲಿ ನೋಡೋಣ, ಇಲ್ಲಿ ಜೀವಕೋಶದಲ್ಲಿ ನೀರಿನ ಅಣುಗಳು lower as the concentration of the water than the cell. ಅಂದರೆ ಈಗ ಇದೊಂದು ಜೀವಕೋಶ ಅಂತ ಆಯಿತು ಅಂದರೆ ಹೊರಭಾಗದಲ್ಲಿ ಅಂದರೆ ಈ ನೀರಿನ ಅಣುಗಳು ಏನಾಗ್ತಿದೆ, ಹೊರಭಾಗದಲ್ಲಿ ನೀರಿನ ಅಣುಗಳು ಕಡಿಮೆ ಇದೆಯಂತೆ. ಜೀವಕೋಶದ ಒಳಗಡೆ ಏನು ಅಧಿಕ ನೀರಿನ ಅಣುಗಳ ಸಂಖ್ಯೆ ಇದೆ. ಅರ್ಥ ಆಗ್ತಿದೆಯಾ? ನೀರಿನ ಅಣುಗಳು ಅಧಿಕವಾಗಿದೆ. ಯಾವುದು? ಜೀವಕೋಶದ ಒಳಗಡೆ. Lower concentration of water than the cell. ಜೀವಕೋಶದ ಒಳಗಡೆ ನೀರಿನ ಅಣುಗಳ ಸಂಖ್ಯೆ ಹೋಲಿಸ್ಕೊಂಡ್ರೆ ಅದರ ಸರೌಂಡಿಂಗ್ಸಲ್ಲಿ ನೀರಿನ ಅಣುಗಳ ಸಂಖ್ಯೆ ಏನಾಗಿದೆ, ಕಡಿಮೆ ಪ್ರಮಾಣದಲ್ಲಿ ಇದೆಯಂತೆ. Meaning that is very concentrated solution, the cell will lose water by the osmosis. ಇಲ್ಲೂ ಸಹ ಏನು ಈ ಒಂದು ಪ್ರಕ್ರಿಯೆಯಲ್ಲಿ ಏನಾಗುತ್ತೆ, ಜೀವಕೋಶವನ್ನು ಆವರಿಸಿದ ನೀರಿನ ಸಾರತೆಯು ಜೀವಕೋಶದ ಒಳಗಿನ ನೀರಿನ ಸಾರತೆಗಿಂತ ಕಡಿಮೆಯಾಗಿದೆ. ಅರ್ಥ ಆಗ್ತಿದೆಯಾ? ಜೀವಕೋಶದ ಒಳಗೆ ಇರ್ತಕ್ಕಂಥ ನೀರಿನ ಸಾಂದ್ರತೆಗಿಂತ ಜೀವಕೋಶದ ಹೊರಭಾಗದಲ್ಲಿ ನೀರು ಕಡಿಮೆ ಇದೆ. ಅಂದರೆ ಜೀವಕೋಶವನ್ನು ಆವರಿಸಿರ್ತಕ್ಕಂತಹ ದ್ರಾವಣವು ಪ್ರಬಲವಾಗಿದ್ದರೆ ಜೀವಕೋಶವು ಅಭಿಸರಣೆಯಿಂದ, ಆಸ್ಮೋಸಿಸ್ ಅಭಿಸರಣೆಯಿಂದ ಏನಾಗ್ತಿದೆ, ನೀರನ್ನು ಕಳೆದುಕೊಳ್ಳುತ್ತೆ. ಈಗ ಆಟೋಮೆಟಿಕ್ಕಾಗಿ ಎಲ್ಲಿ ಅಧಿಕ ಸಾಂದ್ರತೆಯಿಂದ ಕಡಿಮೆ ಸಾಂದ್ರತೆಗೆ ನೀರು ಚಲಿಸ್ಬೇಕಲ್ವಾ, ಹಾಗಾಗಿ ಇಲ್ಲಿ ಆಟೋಮೆಟಿಕ್ಕಾಗಿ ಏನಾಗುತ್ತೆ, ಹೊರಭಾಗದಲ್ಲಿ ಇಲ್ಲೆಲ್ಲ ನೀರಿನ ಅಣುಗಳು ಕಡಿಮೆ ಇದೆ, ಇಲ್ಲಿ ಒಳಭಾಗದಲ್ಲಿ ಏನಾಗಿದೆ, ಅಧಿಕವಾಗಿದೆ. ಅರ್ಥ ಆಗ್ತಿದೆಯಾ? ಒಳಭಾಗದಲ್ಲಿ ನೀರಿನ ಅಣುಗಳು ಅಧಿಕವಾಗಿದೆ. ಹಾಗಾಗಿ ಈ ಕಡಿಮೆ ಸಾಂದ್ರತೆ ಎಡೆ ಯಾವುದು, ಕೋಶಪೊರೆಯ ಮೂಲಕ ನೀರಿನ ಅಣುಗಳು ಹೊರಭಾಗಕ್ಕೆ ಚಲಿಸುತ್ತೆ. ಈ ಹೊರಭಾಗಕ್ಕೆ ಚಲಿಸೋದ್ರಿಂದ ಈ ಜೀವಕೋಶದ ಒಳಗಡೆ ನೀರಿನ ಸಾಂದ್ರತೆ ಆಟೋಮೆಟಿಕ್ ಆಗಿ ಏನಾಗುತ್ತೆ, ಲಾಸ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಜೀವಕೋಶದ ಒಳಗೆ ಇರ್ತಕ್ಕಂಥ ನೀರಿನ ಅಣುಗಳೆಲ್ಲ ಹೊರಗೆ ಬಂದ್ಬಿಡ್ತು, ಅದು ನೀರನ್ನು ಕಳ್ಕೊಳ್ತು. ಅರ್ಥ ಆಯ್ತಾ? ಜೀವಕೋಶದ ಒಳಗಡೆ ಇರ್ತಕ್ಕಂಥ ನೀರಿನ ಅಣುಗಳು ಇಲ್ಲಿ ಅಧಿಕವಾಗಿತ್ತು, ಹೊರಗಡೆ ಕಡಿಮೆ ಇತ್ತು. ಹಾಗಾಗಿ ಅಧಿಕ ಸಾಂದ್ರತೆಯಿಂದ ಕಡಿಮೆ ಸಾಂದ್ರತೆಗೆ ಅಂದರೆ ಅಭಿಸರಣೆ, ಆ ಆಸ್ಮೋಸಿಸ್ ಪ್ರೋಸೆಸ್ ಮೂಲಕ ಏನಾಯಿತು, ಈ ಒಂದು ನೀರಿನ ಅಣುಗಳು ಜೀವಕೋಶದಿಂದ ಹೊರಗಡೆಗೆ ಬಂತು. ಹಾಗಾಗಿ ಜೀವಕೋಶ ಏನಾಯಿತು, ಅಭಿಸರಣೆಯಿಂದ ದ್ರಾವಣವನ್ನು ಅಧಿಕ ನೀರನ್ನು ಕಳೆದುಕೊಳ್ಳುತ್ತೆ. ಇಂತಹ ಒಂದು ದ್ರಾವಣವನ್ನು, ಇಂತಹ ಒಂದು ಸೊಲ್ಯೂಷನ್ನ ನಾವು ಅಧಿಕ ಸಾರತೆಯ ದ್ರಾವಣ ಇಲ್ಲಿ ಕೊಟ್ಟಿದ್ದಾರೆ. It is very concentrated solution. The cell will lose, ಜೀವಕೋಶ, the cell will lose water by the osmosis. Such a solution is called a hypertonic solution. ಈ ರೀತಿ ಜೀವಕೋಶವು ನೀರನ್ನು ಕಳೆದುಕೊಳ್ಳುವಂತಹ ಈ ಒಂದು ದ್ರಾವಣಕ್ಕೆ, ಈ ಒಂದು ಪ್ರಕ್ರಿಯೆಗೆ, ಪರಿಣಾಮಕ್ಕೆ ನಾವೇನಂತ ಕರಿತೀವಿ, ಹೈಪರ್ಟಾನಿಕ್ ಸೊಲ್ಯೂಷನ್, ಅಂದರೆ ಅಧಿಕ ಸಾರತೆಯ ದ್ರಾವಣ ಅಂತೇಳಿ ಕರಿತೀವಿ. ಹಾಗಾದರೆ again water crosses the cell membrane in both direction. ಮತ್ತೆ ಏನಾಗುತ್ತೆ, ನೀರಿನ ಅಣುಗಳು ಕೋಶಪೊರೆಯ ಮೂಲಕ ಎರಡೂ ಕಡೆ, ಎರಡೂ ದಿಕ್ಕಿಗೆ ಚಲಿಸುತ್ತೆ. But this time more water leaves the cell than enters it. ಆದರೆ ಈ ಒಂದು ಪ್ರಕ್ರಿಯೆಯಲ್ಲಿ ಜೀವಕೋಶದ ಒಳಗಡೆಗೆ ನೀರು ಬರಲ್ಲ, ಜೀವಕೋಶದಿಂದ ಹೊರಭಾಗಕ್ಕೆ ನೀರು ಹೋಗುತ್ತೆ. ಅಂದರೆ ಜೀವಕೋಶವು ತನ್ನ ನೀರಿನ ಅಣುಗಳನ್ನು ಕಳೆದುಕೊಳ್ಳುತ್ತೆ.
ಅರ್ಥ ಆಗ್ತಿದೆಯಾ? ವಾಟರ್. ಬಟ್ this time, ಈ ಟೈಮಲ್ಲಿ ಏನಾಗುತ್ತೆ? More water leaves the cell. ಜೀವಕೋಶವು ತನ್ನ ನೀರಿನ ಪ್ರಮಾಣವನ್ನು ಕಳೆದುಕೊಳ್ಳುತ್ತೆ. ದ್ಯಾನ್ the enters, ಅಧಿಕ ಪ್ರಮಾಣದಲ್ಲಿ ನೀರನ್ನು ತೆಗೆದುಕೊಳ್ಳೋದಕ್ಕಿಂತ, ಪಡ್ಕೊಳ್ಳೋದಕ್ಕಿಂತ ನೀರನ್ನು ಲಾಸ್ ಮಾಡ್ಕೊಳ್ಳುತ್ತೆ, ಹೊರಭಾಗಕ್ಕೆ ಕಳಿಸುತ್ತೆ. Therefore the cell will shrink. ಹಾಗಾಗಿ ಆ ಸೆಲ್, ಜೀವಕೋಶ ಯಾವ ರೀತಿ ಕಾಣುತ್ತೆ? ಶ್ರಿಂಕ್ ಆಗೋದು ಅಂದರೆ ಜೀವಕೋಶ ಏನಾಗುತ್ತೆ? ಮುದುಡಲ್ಪಡುತ್ತೆ, ಚಪ್ಪಟೆ ಆಗ್ಬಿಡುತ್ತೆ, ಎಲ್ಲ ಮುದುಡ್ಕೊಂಡಾಗೆ ಬಾಡ್ಕೊಂಡಾಗೆ ಆಗ್ಬಿಡುತ್ತೆ, ಶ್ರಿಂಕ್ ಆಗುತ್ತೆ. Thus osmosis is a special case of diffusion through a selectively permeable membrane. Now let us try out following direction. So ಹಾಗಾಗೇನು ಹೀಗೆ ಅಭಿಸರಣೆ ಎಂಬುದು ಅರೆ ವ್ಯಾಪ್ಯ ಪೊರೆಯ ಮೂಲಕ ಆಗುವಂಥ ಒಂದು ವಿಶೇಷವಾದ ವಿಸರಣೆ. ಅಭಿಸರಣೆ ಅನ್ನೋದು ಒಂದು ವಿಶೇಷವಾದಂತಹ, ಅಂದರೆ ಥ್ರೂ ಸೆಮಿ ಪರ್ಮಿಯಬಲ್ ಮೂಲಕ ಹೋಗ್ತಕ್ಕಂಥ ಒಂದು ವಿಸರಣಾ ಪ್ರಕ್ರಿಯೆ ಅಂತ, ಡಿಫ್ಯೂಷನ್ ಪ್ರೋಸೆಸ್ ಅಂತ ಹೇಳಿ. ಇದು ಆಸ್ಮಾಸಿಸ್ ಮತ್ತು ಡಿಫ್ಯೂಷನ್ಗೆ ಸೇಮ್ ಡೆಫಿನೇಷನು. ಆದರೆ ಆಸ್ಮಾಸಿಸಲ್ಲಿ ಏನಾಗುತ್ತೆ? ನೀರಿನ ಅಣುಗಳು ಥ್ರೂ ಸೆಮಿ ಪರ್ಮಿಯಬಲ್ ಮೆಂಬ್ರೇನ್, ಅರ್ಥ ಆಯ್ತಾ? ಅರೆ ಪರಾಗಮ್ಯ ಪೊರೆಯ ಮೂಲಕ ಏನಾಗುತ್ತೆ? ನೀರಿನ ಅಣುಗಳು ಚಲಿಸುತ್ತೆ. ಈ ಒಂದು ಮೂರು ಪ್ರೋಸೆಸ್ ಏನಾಯಿತು ಈ ರೀತಿ. ಸೊ ಹಾಗಾಗಿ ಆಸ್ಮಾಸಿಸ್ ಅನ್ನೋದು ಸ್ಪೆಷಲ್ ಕೇಸ್ ಆಫ್ ಡಿಫ್ಯೂಷನ್. ಅರ್ಥ ಆಗ್ತಿದೆಯಾ? ಅಭಿಸರಣೆ ಎಂಬುದು ಅರೆ ವ್ಯಾಪ್ಯ ಪೊರೆಯ ಮೂಲಕ ಆಗುವಂಥ ಒಂದು ವಿಶೇಷವಾದ ವಿಸರಣೆ ಅಂತೇಳಿ ಕರಿಬೋದು ಅಂತ. ಅರ್ಥ ಆಯ್ತಾ? ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಈ ಆ್ಯಕ್ಟಿವಿಟೀಸ್ನ ಇಂದ ಕಂಟಿನ್ಯೂ ಮಾಡೋಣ. ಓಕೆ my dear student, ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. What is osmosis and what are the three things could happens we put a animal or plant cell into a solution of sugar or salt solution. ಈ ಮೂರು ಪ್ರೋಸೆಸ್ನ ಬರಿಬೇಕು ನಾವು. ಇಲ್ಲಿ ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶವನ್ನು ಸಕ್ಕರೆ ದ್ರಾವಣ ಅಥವಾ ಉಪ್ಪಿನ ದ್ರಾವಣಕ್ಕೆ ಹಾಕಿದ್ರೆ what three things, ಮೂರು ಪ್ರಕ್ರಿಯೆಗಳು ಯಾವುದು ನಡೆಯುತ್ತೆ ಅಂತೇಳಿ ಶಾರ್ಟಾಗಿ ಎಕ್ಸ್ಪ್ಲೈನ್ ಮಾಡಿ. ಜೀವಕೋಶದ ಹೊರಗಡೆ ಅಧಿಕವಾಗಿದ್ದರೆ ನೀರೇನಾಗುತ್ತೆ, ಜೀವಕೋಶದ ಒಳಗೆ ಮತ್ತು ಹೊರಗೆ ಸಮ ಪ್ರಮಾಣದಲ್ಲಿದ್ದರೆ ಏನಾಗುತ್ತೆ, ಥರ್ಡ್ ಪ್ರೊಸೆಸ್ಸಲ್ಲಿ ಜೀವಕೋಶದ ಹೊರಗಡೆ ಕಡಿಮೆ ನೀರಿದ್ರೆ ಏನಾಗುತ್ತೆ, ಇದು ಮೂರನ್ನು ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡಿ. ಹಾಗೆ ಹೇಗೆ osmosis is a special process in than diffusion ಅಂತಲೂ ಬರಿಬೇಕು. ಆಸ್ಮಾಸಿಸ್ ಅನ್ನೋದು, ಅಭಿಸರಣೆ ಅನ್ನೋದು ವಿಸರಣೆಗಿಂತ ಹೇಗೆ ಭಿನ್ನವಾಗಿದೆ ಅಂತೇಳಿ ಅದು ಒಂದೇ ವರ್ಡಲ್ಲಿ ಬರಿಬೋದು ನೀವು, ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಬೋದು. So try to answer all these homework questions and read two or more time in your text books. It's better way of learning. 2-3 ಸಲ ನೀವು ಟೆಕ್ಸ್ಟ್ ಬುಕ್ನ ಓದಿ ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡ್ಬೋದು ಮತ್ತು ನೀಟಾಗಿ ಅರ್ಥ ಮಾಡ್ಕೋಬೋದು. ಓಕೆ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಮಾಡ್ತಕ್ಕಂಥ ಈ ವಿಡಿಯೋದಲ್ಲಿರ್ತಕ್ಕಂಥ ಎಕ್ಸ್ಪ್ಲನೇಷನ್ನ ಆಗ ಚೆನ್ನಾಗಿ ಅರ್ಥ ಆಗುತ್ತೆ. ಟೆಕ್ಸ್ಟ್ ಬುಕ್ ಇಟ್ಕೊಂಡು ಓದಿ ವಿಡಿಯೋನ ಕೇಳ್ಕೊಳ್ಳಿ.
Okay my dear student, ಪ್ಲೇಲಿಸ್ಟ್ನ check ಮಾಡಿ, ಕಂಟಿನ್ಯೂಸ್ ಈ ಚಾಪ್ಟರ್ನ ವೀಡಿಯೋಸು ನಿಮಗೆ ಸಿಗುತ್ತೆ. ಓಕೆನಾ? ಓಕೆ my dear student, ಏನಾದ್ರು ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಹಾಗೆ ಹೆಚ್ಚು ಟೆಕ್ಸ್ಟ್ ಬುಕ್ ಓದಷ್ಟು ನಿಮಗೆ ತುಂಬ ಅನುಕೂಲ ಆಗುತ್ತೆ 10thiಗೆ, PUಗೆಲ್ಲ. ಸೈನ್ಸಲ್ಲಿ ಬೆಸ್ಟ್ ಲರ್ನಿಂಗ್ ಅಂದರೆ text book reading is the better way of learning. ಓಕೆನಾ? And excellent way of remembering and learning process. ಓಕೆನಾ? Okay my dear student, thank you.